Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಬ್ಬದ ಕಂಟಿನ್ಯೂಷನ್ vlog ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಲಾಸ್ಟ್ vlog ಹಬ್ಬದ ವ್ಲಾಗಿಗೆ ತುಂಬ ಒಳ್ಳೊಳ್ಳೆ ಕಮೆಂಟನ್ನು ಹಾಕಿದ್ದೀರ, ನನಗೆ ತುಂಬಾ ಖುಷಿ ಆಯಿತು ಕಮೆಂಟ್ಸ್ ಎಲ್ಲ ನೋಡಿಬಿಟ್ಟು. ಅದಾದಮೇಲೆ ಒಬ್ಬರು ಹೇಗೆ ಮಾಡಿದ್ರಿ ಬ್ಯಾಕ್ಡ್ರಾಪ್ ಡೆಕೋರೇಷನ್ ಅಂಥೇಳಿ ಕೇಳಿದ್ದೀರ ಅದರಲ್ಲಿ. ಬಟ್ ಏನಪ್ಪ ಅಂದರೆ ಅದು ಪೂರ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ ನನಗೆ ಅವತ್ತು. ಮತ್ತು ಇವಾಗೆಲ್ಲ ತೆಗೆದಿಟ್ಬಿಟ್ಟಿದ್ದೀನಿ, ಮತ್ತೆ ಅದನ್ನೆಲ್ಲ ನಾನು ಮತ್ತೆ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಏನು ಅದನ್ನು ರಿಮೂವ್ ಮಾಡಿದ್ನಲ್ಲ, ಸೊ ಆವಾಗ ನಾನು ಅದನ್ನು ಒಂದಿಷ್ಟು ವೀಡಿಯೋ ಮಾಡಿಟ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು ಯಾವ ರೀತಿ ಮಾಡಿದ್ದೆ ಅಂಥೇಳಿ. ಖಂಡಿತ ಆ ವಿಡಿಯೋನ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ಸೊ ಇವಾಗ ಮತ್ತೆ ಫಸ್ಟಿಂದ ಎಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ಹೇಳ್ತಾ ಇರುವಂಥದ್ದು. ಹಬ್ಬದ ಈವ್ನಿಂಗ್ ಅಕ್ಕಪಕ್ಕದವರು ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಮತ್ತು ಅರ್ಶಿನ ಕುಂಕುಮಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನೇನಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ನಾನು ಇನ್ವೈಟ್ ಮಾಡೋದಕ್ಕೆ ಹೋದರೆ ಮನೆಯಲ್ಲಿ ನನ್ನ ಮಗ ಏನು ಮಾಡ್ತಾನೆ, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಬರ್ತಾನೆ. ಜೊತೆಗೆ ಹಸ್ಬೆಂಡು ಈಗ ಯಾರು ಕುಂಕುಮಕ್ಕೆ ಕರೆಯೋದಕ್ಕೆ ಬರ್ತಾರೋ ಕುಂಕುಮಕ್ಕೆ ಬರ್ತಾರೋ ಅವ್ರಿಗೆ ಕೊಡೋದಕ್ಕೆ ಸ್ವಲ್ಪ ಮುಜುಗರ ಪಟ್ಕೊಳ್ತಾರೆ. ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ, ಸೊ ಯಾರ್ಯಾರೆಲ್ಲ ನಮ್ಮ ಮನೆಗೆ ಬರ್ತಾರೆ ಕುಂಕುಮಕ್ಕೆ ಕರೆಯೋದಕ್ಕೆ ಅವ್ರಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ನನ್ನನ್ನು ಯಾರ್ಯಾರೆಲ್ಲ ಇನ್ವೈಟ್ ಮಾಡಿರ್ತಾರಲ್ಲ, ಸೊ ಅವ್ರ ಮನೆಗೆ ಹೋಗಿ ನಾನು ಕುಂಕುಮ ತೊಗೊಂಡು ಬರ್ತೀನಿ. ಪ್ರತಿ ವರ್ಷ ಹಂಗೆ ಮಾಡೋದು, ಅದಕ್ಕೋಸ್ಕರ ಅಂಥೇಳಿ ಎಲ್ಲರೂ ಬಂದು ಹೋದರು, ನೇಬರ್ಸ್ ಎಲ್ಲರೂ. ನಮ್ಮ ಮನೆಗೆ ಒಂದು ಪುಟ್ಟ ಪಾಪು ಬಂದಿತ್ತು. ಲಾಸ್ಟ್ ನಾನು ಸೀಮಂತಕ್ಕೆ ಹೋಗಿದ್ದೆ, ಇವ್ರ ಹೆಸರು ಗಗನ ಅಂಥೇಳಿ. ಆ ಪಾಪು ಎರಡೇ ಎರಡು ತಿಂಗಳು ಆಗಿರೋ ಅಂಥದ್ದು, ಅಂದರೆ ಟೂ ಮಂತ್ಸ್ ಕಂಪ್ಲೀಟ್ ಆಗಿದೆ. ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿತ್ತು ಪಾಪು. ಆರತಿ ಮಾಡಿ ಕರ್ಕೋ ಅಂಥೇಳಿ ಹೇಳ್ತಾ ಇದ್ದೆ ನಾನು. ಆ ಬ್ಯುಸಿನಲ್ಲಿ ಅಂದರೆ ಮಕ್ಕಳು ಫಸ್ಟ್ ಟೈಮ್ ಮನೆಗೆ ಬಂದಾಗ ಆರತಿ ಮಾಡಿ ಕರ್ಕೋಬೇಕು ಅಂತ ಹೇಳ್ತಾರೆ. ಬಟ್ ಅವತ್ತು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಹಂಗೆ ಬಂದ್ಬಿಡ್ತು ಪಾಪು. ಸರಿ ಅಂದ್ಬಿಟ್ಟು ಎಲ್ಲರನ್ನು ಕೂರಿಸಿ ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಆಮೇಲೆ ಅರ್ಶಿನ ಕುಂಕುಮ ಕೂಡ ಕೊಟ್ಟೆ. ಎಲ್ಲರೂ ದೇವ್ರನ್ನ ಇಟ್ಟಿದ್ರಲ್ವ, ಸೊ ದೇವ್ರನ್ನ ನೋಡಿ ದೇವ್ರನ್ನ ಅಕ್ಷತೆ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ಮತ್ತು ಪಾಪು ಮಕ್ಕಳಿದ್ದಾರೆ ಅಂತಂದರೆ, ಮಕ್ಕಳು ಬಂದಿದ್ದಾರೆ ಅಂದರೆ ಏನೋ ಒಂಥರ ಖುಷಿ. ಸೊ ಆ ಮಗು ಜೊತೆ ಆಟ ಆಡಿಕೊಂಡು ಮಗು ಜೊತೆ ಇದು ಮಾಡಿಕೊಂಡು ಅದೊಂಥರ ಖುಷಿ ಪಡ್ತಾಯಿದ್ರು. ಸೊ ತುಂಬಾ ಖುಷಿ ಆಯಿತು ನಮಗೆ ಈ ಥರ ಪೂಜೆ ಮಾಡಿದಾಗ. ಹಂಗೆ ಮುತ್ತೈದೆಯರು ಬಂದು ಕುಂಕುಮ ತೊಗೊಂಡು ಹೋದರೆ, ಅದರಲ್ಲೂ ಕನ್ಯಾ ಮುತ್ತೈದೆಯರಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಕನ್ಯೆಯರಿಗೆ ಕೊಟ್ಟರೆ. ಸೊ ನನಗೆ ಕನ್ಯೆಯರು ಸಿಕ್ಕಿದ್ರು ಮುತ್ತೈದೆಯರು ಸಿಕ್ಕಿದ್ರು, ಒಂಥರ ಖುಷಿ ಆಯಿತು ನನಗೆ. ಎಲ್ಲರೂ ಬಂದು ದೇವ್ರನ್ನ ನೋಡಿ ಖುಷಿ ಖುಷಿಯಾಗಿ ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಹೇಳಿಬಿಟ್ಟು ಮತ್ತು ಫೋಟೋ ಎಲ್ಲ ತೆಕ್ಕೊಂಡು ಹೋದರು. ನನಗೆ ಇನ್ನೂ ಒಂಥರ ಖುಷಿ. ನಾನು ಮಾಡಿದ್ದು ಬಿಡಿ ಗಡಿಬಿಡಿ ಬ್ಯುಸಿನಲ್ಲಿ ಫೋಟೋ ತೆಕ್ಕೊಳ್ಳೋದೇ ಮರೆತುಬಿಟ್ಟಿದ್ದೆ. ನಾನು ದೇವ್ರದಷ್ಟೇ ಒಂದಿಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾವು ಫೋಟೋ ತೆಕ್ಕೊಳ್ಳೋಣ ಅನ್ನೋದನ್ನು ಮರೆತೇ ಹೋಗಿತ್ತು ನಮಗೆ. ಆಮೇಲೆ ಎಲ್ಲರೂ ಹೋದ್ಮೇಲೆ ನಾನು ಹಸ್ಬೆಂಡ್ ಎಲ್ಲ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ವಿ. ನನ್ನ ಮಗ ಅಂತೂ ಪಾಪ ಫುಲ್ ಕೋಲ್ಡಾಗಿ ಸುಸ್ತಾಗ್ಬಿಟ್ಟಿದ್ದ. ಸೊ ಹಂಗಾಗಿ ಅವನು ತೊಗೊಳಕ್ಕೆ ಬರಲಿಲ್ಲ ಫೋಟೋನ, ಅವನೇ ತೆಗ್ದ ಅಷ್ಟೇ. ಹೀಗೆ ಈವ್ನಿಂಗು ಎಲ್ಲರೂ ಬಂದು ಹೋದ್ಮೇಲೆ ನಾನು ಆಲ್ಮೋಸ್ಟು ಏಯ್ಟ್ ಏಯ್ಟ್ ತರ್ಟಿ ಏನೋ ಆಗಿಬಿಟ್ಟಿತ್ತು. ಆವಾಗ ನಾನು ಅರ್ಶಿನ ಕುಂಕುಮಕ್ಕೆ ಹೋದೆ ಎಲ್ಲರ ಮನೆಗೂ. ಇನ್ನೂ ಒಬ್ಬಟ್ಟು ಕೂಡ ಮಾಡಿರಲಿಲ್ಲ ನಾನು. ಆ್ಯಕ್ಚುಲಿ ಮೇಘನಾ ಮತ್ತು ಪ್ರಿಯಾಂಕಾಗೆ ಇಬ್ರಿಗೂ ಇನ್ವೈಟ್ ಮಾಡಿದೆ, ಬಟ್ ಅವರು ಈವ್ನಿಂಗ್ ಆಯಿತು ಮತ್ತು ಅವತ್ತು ಹುಣ್ಣಿಮೆ ಬೇರೆ ಇದ್ದಿದ್ದರಿಂದ ಆಗೋದಿಲ್ಲ ಬರೋದಕ್ಕೆ ಅಂಥೇಳಿ ಹೇಳಿದ್ರು. ಸೊ ನಾಳೆ ಮಾರ್ನಿಂಗ್ ಬರ್ತೀನಿ ಅಂತ, ಮತ್ತು ಇನ್ನೇನು ಅವ್ರು ಬಂದಾಗ ಫ್ರೆಶ್ಶಾಗಿ ಮಾಡೋಣ ಒಬ್ಬಟ್ಟು ಅಂತ ಹೇಳಿಬಿಟ್ಟು ಮಧ್ಯಾಹ್ನ ಅಡುಗೆಗೆ ಎಷ್ಟು ಮಾಡಿದ್ನೋ ಅಷ್ಟೇ ಸಾಕಾಯಿತು ನಮಗೆ. ಇನ್ನು ದೇವ್ರಿಗೆ ನೈವೇದ್ಯ ಇಟ್ಟಿದ್ದು ಸಂಜೆ ಅಪ್ಪ ಮಗ ಇಬ್ಬರು ಕೂಡ ತಿಂದರು. ನನಗೇನು ಊಟ ತಿನ್ನೋ ಅವಶ್ಯಕತೆ ಇರಲಿಲ್ಲ, ಒಂದಿಷ್ಟು ಒಬ್ಬಟ್ಟು ಸಾರಲ್ಲಿ ಅನ್ನ ತಿಂದ್ಬಿಟ್ಟು ಮಲ್ಕೊಂಡಿದ್ದಾಯಿತು. ಅದಕ್ಕೆ ಒಬ್ಬಟ್ಟನ್ನ ಮಾಡಲಿಲ್ಲ ಅವತ್ತೇನು. ಜಸ್ಟ್ ಅರ್ಶಿನ ಕುಂಕುಮ ಬಂದವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ನಾನು ಹೋಗಿ ಅರ್ಶಿನ ಕುಂಕುಮನ ತೊಗೊಂಡು ಬಂದೆ. ಇದಿಷ್ಟು ಮಾಡೋಷ್ಟ್ರಲ್ಲಿ ಆಲ್ಮೋಸ್ಟ್ ನನಗೂ ಕೋಲ್ಡು ಫೀವರ್ ಏನಿದೆ ಅದು ಜಾಸ್ತಿ ಆಗಿಬಿಟ್ಟಿತ್ತು, ಟಯರ್ಡ್ ಆಗಿಬಿಟ್ಟಿತ್ತು. ಹಂಗೂ ಸದ್ಯಕ್ಕೆ ಮಳೆ ಬಂದಿಲ್ಲ ಅವತ್ತು, varamahalakshmi ಹಬ್ಬದ ದಿನ ಆರಾಮಾಗಿತ್ತು. ನಮ್ಮ ನೇಬರ್ ಮನೆಗೆಲ್ಲ ಹೋದ್ನ, ಅಲ್ಲಿ ಅವರಮ್ಮ ಪಾಪ ಬೇರೆ ಎಲ್ಲ ಕುಂಕುಮಕ್ಕೆ ತೊಗೊಳಕ್ಕೆಲ್ಲ ಹೋಗಿದ್ರಂತೆ. ಸೊ ಹಂಗಾಗಿ ಅವ್ರ ಮಗನೇ ಕೊಡ್ತಾಯಿದ್ದ. ಅವನಂತೂ ಫುಲ್ಲು ಶೈ, ವಿಡಿಯೋ ಮಾಡ್ತಾಯಿದ್ರೆ ಫುಲ್ಲು ಶೈ ಇದರಲ್ಲಿ, ಬಟ್ ಆದರೂ ಅಷ್ಟಾದರೂ ಮಾಡ್ತಾರಲ್ಲ ಅಂಥೇಳಿ ಅಂದ್ಕೊಂಡು ಎಲ್ಲರ ಮನೆದು ಎಷ್ಟು ಸಾಧ್ಯನೋ ಅಷ್ಟು ಅಲಂಕಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ರತಿ ಸಲ ಹೋಗ್ತಾಯಿದ್ದೆ, ಬಟ್ ಮೊಬೈಲ್ ತೊಗೊಂಡು ಹೋಗೋದು ಮರ್ತೋಗ್ಬಿಡ್ತಾಯಿತ್ತು. ಈ ವರ್ಷ ನನ್ನ ಮಗ ಮೊಬೈಲ್ ಎತ್ಕೊಂಡು ಬಂದಿದ್ದ ಜೊತೆನಲ್ಲೇ, ಹಾಗಾಗಿ ನಾನು ಕುಂಕುಮ ತೊಗೊಳ್ಳುವಾಗ ಇದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ಅವನೇ ತೊಗೊಂಡಿದ್ದಂಥದ್ದು.
ಅದಕ್ಕೆ ಅಂತ.
ಮೋಸ್ಟ್ಲಿ ಇರ್ಬೋದೇನೋ.
ಅವ್ನು ನನ್ನ ತೆಗಿತಾ ಇರೋದು.
ತೆಗಿ ಇವಾಗೇನು ಗೋಲ್ಡ್ ಸ್ಯಾರಿ ನೋಡಿ ಅಂತ.
ನೋಡಿ ನೋಡಿ, ನಮ್ಮ ಫ್ರೆಂಡ್ ಮಕ್ಕಳು ಸ್ಯಾರಿ ಹಾಕೊಂಡು ಮಿಂಚ್ತಾಳೆ.
ಈ ಕಡೆ ಬನ್ನಿ. ಒಂದು ಫೋಟೋ ತೆಗೋ. ಯಾವ್ದಾದ್ರು ಹುಡುಗ ಇದ್ರೆ ತೋರ್ಸು.
ಬೇಡ ಆಂಟಿ, ಈಗ ಸದ್ಯಕ್ಕೆ.
ಬೇಡವಾ?
ವಿಡಿಯೋದಲ್ಲೇ ಬಿಂದು ಅಂಥೇಳಿ ಒಬ್ಬರು ಕೂತ್ಕೊಂಡಿದ್ದಾರೆ. ಸೊ ಅವರು ಕೂಡ ನನ್ನ ಸಬ್ಸ್ಕ್ರೈಬರು. ನಾನು ಹಾಕಿರೋ ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು ಮತ್ತು ವೀಡಿಯೋ ಇರ್ಬೋದು ಎಲ್ಲ ನೋಡಿ ಕಮೆಂಟ್ ಮಾಡ್ತಾಯಿರ್ತಾರೆ. Thank you ಅವ್ರಿಗೂ ಕೂಡ ಸೋ ಮಚ್. ರಂಗೋಲಿ ಹಾಕಿದ್ದು ಬೆಳಗ್ಗೆ ನಾನು ನನ್ನ ಮಗ ಯಾರೋ ತುಳಿದ್ಬಿಟ್ಟು ಎಲ್ಲ ಹಾಳಾಗ್ಬಿಟ್ಟಿತ್ತು. ಆದರೂ ಪರವಾಗಿಲ್ಲ ಹಾಕಿದ್ದೀವಿ ಅಂಥೇಳಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂಥೇಳಿ ರಂಗೋಲಿದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ, ಹೆಂಗೂ ಕೆಳಗಡೆ ಹೋಗಿದ್ನಲ್ಲ ಅಂತ. ಆಮೇಲೆ ಅಲ್ಲಿಂದ ಬಂದವಳು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ದೇವರಿಗೆ ಆರತಿ ಮಾಡಿಬಿಡೋಣ ಅಂಥೇಳಿ ಆರತಿ ಮಾಡ್ತಾಯಿದ್ದೀನಿ. ಅವತ್ತಿನ ದಿನ ಏನೂ ಕದಲಿಸ್ಲಿಲ್ಲ, ಯಾಕೆಂದರೆ ಹುಣ್ಣಿಮೆ ಸ್ಟಾರ್ಟ್ ಆಗಿದೆ, ಕದಲಿಸ್ಬಾರ್ದು, ಶನಿವಾರ ಮಧ್ಯಾಹ್ನದ ಮೇಲೆ ಕದಲಿಸ್ಬೇಕು ಅಂತ ಹೇಳಿದ್ರು. ಜೊತೆಗೆ ನನ್ನ friends ಕೂಡ ಇನ್ವೈಟ್ ಮಾಡಿದ್ದೆ ನಾನು. ಅವ್ರು ಇದ್ಬಿಟ್ಟು ನಾಳೆ ಬರ್ತೀವಿ ಕಣೆ, ನಾಳೆ ನಾವು ಬರೋವರೆಗೂ ದೇವ್ರನ್ನೆಲ್ಲ ತೆಗಿಬೇಡ ಹಾಗೆ ಹಿಂಗೆ ಅಂತ ಹೇಳಿದ್ಲು. ಅವಳು ಬಂದು ನೋಡಬೇಕು ಅನ್ನೋ ಥರ ಕ್ಯೂರಿಯಾಸಿಟಿ ಅವ್ರಿಗೆ, ಹೆಂಗೆ ಮಾಡಿದ್ದೀನಿ ಹೇಗೆ ಕೂರಿಸಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ತೀವಿ ಬಂದು, ಯಾರು ತೆಗಿಬೇಡ ಅಂತ ಹೇಳಿದ್ರು. ಸರಿ ಆಯಿತು, ಇನ್ನೇನು ಮೇಘನ ಪ್ರಿಯಾಂಕನೂ ಬಂದಿಲ್ಲ, ಮತ್ತು ನನ್ನ ಫ್ರೆಂಡ್ಸ್ಗಳು ಯಾರೂ ಬಂದಿಲ್ವಲ್ಲ, ಓ ನಾಳೆ ಬರ್ತಾರಲ್ವ ಅಂದ್ಬಿಟ್ಟು ನಾನು ಅದು ಅದಕ್ಕೆ ಅಂತನೆಲ್ಲ ಹುಣ್ಣಿಮೆ ಅಂದ್ಬಿಟ್ಟು ನಾನು ದೇವರನ್ನು ಕದಲಿಸ್ಲಿಲ್ಲ. ಜಸ್ಟ್ ಆರತಿ ಮಾಡಿಬಿಟ್ಟು ಆಮೇಲೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಅದಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತು ದೇವರನ್ನು ಕದಲಿಸಿಲ್ಲ ಅಂದರೆ ನೈವೇದ್ಯ ಇಟ್ಟು ಪೂಜೆ ಮಾಡಲೇಬೇಕು. ಸೊ ಹಾಗಾಗಿ ಎಲ್ಲ ಮನೆ ಕೆಲಸನ ಬೇಗ ಬೇಗ ಮುಗಿಸ್ಬಿಟ್ಟು, ಬೇಗ ಅಂದ್ರೂ ನಾವು ಮಾರ್ನಿಂಗ್ ಎದ್ದಿದ್ದೆ ನಮ್ಗೆ ಲೇಟ್ ಆಯಿತು. ಹಿಂದಿನ ದಿನ ತುಂಬ ಟಯರ್ಡ್ ಆಗಿದ್ದರಿಂದ ನಾವು ಎದ್ದಾಗಲೇ ಸೆವೆನ್ ತರ್ಟಿ ಆ ಥರ ಆಗಿಬಿಟ್ಟಿತ್ತು. ಆಮೇಲೆ ಎದ್ದು ಕಾಫಿ ಮಾಡ್ಕೊಂಡು ಕುಡಿದು ನಿಧಾನವಾಗಿ ಮತ್ತು ಇನ್ನು ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ರಾಹುಕಾಲ ಇರುತ್ತಲ್ವ, ಸೊ ಅಷ್ಟು ಆ ಟೈಮಲ್ಲಿ ಪೂಜೆ ಮಾಡೋದು ಬೇಡ ಅಂದ್ಬಿಟ್ಟು ಹತ್ತುವರೆ ಅಷ್ಟರಲ್ಲೆಲ್ಲ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸಿ ಸ ಫ್ರೆಶಪ್ ಎಲ್ಲ ಆಗ್ಬಿಟ್ಟು ಬಂದು ಆಮೇಲೆ ನೈವೇದ್ಯನ ಮಾಡಿ ನಾನು ದೇವರಿಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಎಲ್ಲರನ್ನೂ ಒಂದು ಒಂದು ಕಡೆಯಿಂದ ಕಾಲ್ ಮಾಡಿ ಕೇಳೋಣ ಎಷ್ಟೊತ್ತಿಗೆ ಬರ್ತೀರಾ ಏನು ಅಂತ ಹೇಳ್ಬಿಟ್ಟು. ಬೇಗನೆ ಬಂದರೆ ಒಳ್ಳೇದಲ್ವ, ಸ್ವಲ್ಪ ಹೊತ್ತು ಇದ್ಬಿಟ್ಟು ಕೂಡ ಹೋಗ್ಬೋದು ಅಂಥೇಳಿ. ಬಟ್ ಏನಪ್ಪ ಅಂತೇಳಿದ್ರೆ ಎಲ್ಲರೂ ಬರೋದು ಲೇಟ್ ಮಾಡಿಬಿಟ್ರು, ಅದೊಂದು ಬೇಜಾರಾಯಿತು. ಮತ್ತು ಈ ಹಬ್ಬದ ದಿನ ಮಳೆ ಇರಲಿಲ್ಲ, ನೆಕ್ಸ್ಟ್ ಡೇ ಮಳೆ ಹಿಡ್ಕೊಂಬಿಡ್ತು, ಅದು ಒಂದು ಇದಾಯಿತು, ಬೇಜಾರಾಯಿತು ನನಗೆ.
ಹಬ್ಬದ ದಿನ ಅಂತೂ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಅಟ್ಲೀಸ್ಟ್ ಇವತ್ತಾದರೂ ಪೂಜೆ ಮಾಡೋಣ ಸ್ಯಾರಿ ಹಾಕ್ಕೊಂಡು ಅಂಥೇಳಿ ಸ್ಯಾರಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಮಧ್ಯಾಹ್ನ ಒನ್ ಓ ಕ್ಲಾಕ್ ಒನ್ ತರ್ಟಿಗೋ ಏನೋ ಮೇಘನ ಬಂದಳು. ಸ್ಕ್ಯಾನಿಂಗ್ ಏನೋ ಇತ್ತಂತೆ, ಸೊ ಹಾಗಾಗಿ ಸ್ಕ್ಯಾನಿಂಗ್ಗೆ ಹೋಗಿಲ್ಲಂತೆ. ಅಲ್ಲಿಂದ ಬರ್ತಾ ಹಾಗೆ ಬಂದಳು. ಮತ್ತು ಪ್ರಿಯಾಂಕಾ ಬರಲಿಲ್ಲ ಅವತ್ತು, ಏನೋ ಹುಣ್ಣಿಮೆ ಇದೆ, ಅವ್ರ ಅತ್ತೆ ಬೇಡ ಓಡಾಡಬೇಡ ಎಲ್ಲೂ ಅಂತ ಹೇಳಿದ್ರು ಅಂದ್ಬಿಟ್ಟು ಅವಳು ಪ್ರಿಯಾಂಕಾ ಬಂದಿರಲಿಲ್ಲ. ಹೋಗಲಿ ಬಿಡು, ಇವಾಗ ಆಯ್ತು, ಒಂಬತ್ತು ತಿಂಗ್ಳಿಗೆ ಬಿದ್ದ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡೋದು ಕಷ್ಟನೇ ಅಲ್ವಾ, ಆದರೂ ಕೇರ್ಫುಲ್ಲಾಗಿರಬೇಕು ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಆದೆ. ಸೊ ಮೇಘನ ಬಂದಿದ್ಲಲ್ವ, ಅವಳು ಬಂದಾಗ ನಾನು ಬಿಸಿ ಬಿಸಿಯಾಗಿ ಒಬ್ಬಟ್ಟೆಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿಬಿಟ್ಟು, ಅಂದರೆ ಹಿಂದಿನ ದಿನ ಸಾಂಬಾರು ಕಾಳುಗೊಜ್ಜು ಏನು ಮಾಡಿದ್ದೆ ಅದೆಲ್ಲ ಅವ್ರು ಬರ್ತಾರೆ ಅಂತಲೇ ಮಾಡಿದ್ನಲ್ವ, ಹಾಗೇ ಇತ್ತು. ಸೊ ಅದನ್ನೆಲ್ಲ ಊಟಕ್ಕೆ ಹಾಕ್ಕೊಟ್ಟೆ ಅವ್ರಿಗೂ ಕೂಡ. ಸೊ ಊಟ ಎಲ್ಲ ಮಾಡಿಬಿಟ್ಟು ಅವಳಿಗೂ ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಹೊರಡುವಾಗ ಆ ವಿಡಿಯೋ ಮಾಡ್ಕೊಂಡಿದ್ದಂಥದ್ದು. ಫಸ್ಟ್ ಅವ್ಳು ಬಂದಿದ ತಕ್ಷಣ ಏನೂ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಬಂದ ತಕ್ಷಣ ಅಡುಗೆ ಮಾಡಬೇಕು ಮತ್ತು ಒಬ್ಬಟ್ಟು ಬೇರೆ ಮಾಡ್ತಾಯಿದ್ನಲ್ವ, ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ನನ್ನ ಮಗನಿಗಂದರೆ ಅಪ್ಪು ಬಂದಿದ್ದಾನೆ ಅನ್ನೋ ಒಂದು ಖುಷಿ ಸಿರಿ ಅವನಿಗೆ. ಅಪ್ಪು ಬಂದುಬಿಟ್ರೆ ಅವನು ವೀಡಿಯೋ ಮಾಡು, ಹಿಂದಿನ ದಿನವೂ ಅವನೇನು ವೀಡಿಯೋ ಮಾಡಿಕೊಟ್ಟಿರಲಿಲ್ಲ ನನಗೆ. ಎಲ್ಲ ಬರೀ ಆಟ ಆಡೋದು, ಬಂದವ್ರ ಜೊತೆ ಮಾತಾಡೋದು, ಹಿಂಗೆ. ಅವನಿಗೆ ಚಿಕ್ಕ ಮ ಪಾಪುಗಳಿದ್ರೆ ಒಂಥರ ಖುಷಿ ನನ್ನ ಮಗನಿಗೆ. ಅವ್ರ ಜೊತೆ ಆಟ ಆಡ್ಕೊಂಡು ಇದು ಮಾಡ್ಕೊಂಡಿದ್ದ. ಎಲ್ಲೋ ಬಲವಂತವಾಗಿ ಹೇಳಿದ್ರೆ ಮಾಡ್ತಾನೆ ಅಷ್ಟೇ ವೀಡಿಯೋನ ಲಾಸ್ಟ್ ಮೂಮೆಂಟಲ್ಲಿ. ಇದು ಕೂಡ ಹಂಗೆ ಆಯಿತು. ಹಿಂದಿನ ದಿನ ಎಲ್ಲ ಹಸ್ಬೆಂಡ್ ಮನೇಲಿದ್ದರು. ಸೊ ಪ್ರತಿಯೊಂದು ವೀಡಿಯೋನ ಅವ್ರು ನನಗೆ ಮಾಡಿಕೊಟ್ಟಿದ್ರು. ಹಾಗಾಗಿ ಅದನ್ನೆಲ್ಲ ನಾನು ಈ ವರ್ಷ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿತ್ತು. ಮತ್ತು ಅಲ್ಲಿ ಕುಂಕುಮಕ್ಕೆ ಹೋದಾಗ ನನ್ನ ಮಗ ಮಾಡಿಕೊಟ್ಟ. ಹೀಗೆ ಒಬ್ಬರು ಒಬ್ಬರು ಮಾಡಿಕೊಡ್ತಾರೆ. ಇದೆಲ್ಲ ಆಯಿತು. ಮೇಘನ ಬಂದಾಗಷ್ಟೇ ರಿಪೋರ್ಟೆಲ್ಲ ಹೇಳ್ತಾಯಿದ್ಲು, ಹಿಂಗೆ ಹಿಂಗೆ ಆಯ್ತಕ್ಕ, ಹಿಂಗೆ ಹಿಂಗೆ ಅಂತ ಹೇಳಿಬಿಟ್ಟು. ಸರಿ ಹೀಗೋ ಸ್ಕ್ಯಾನಿಂಗ್ಗೆ ಅಂತೇಳಿ ಅವ್ರು ಆ್ಯಕ್ಚುಲಿ ಬಂದಿದ್ದಂಥದ್ದು. ಹಂಗೆ ಮುಗಿಸ್ಕೊಂಡು ಮನೆಗೆ ಕೂಡ ಬಂದಿದ್ದರು. ಜೀವನು, ಅವಳು, ಪಾಪ ಅಪ್ಪು ಎಲ್ಲರೂ ಬಂದಿದ್ದರು. ಸರಿ, ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಆಮೇಲೆ ಅವಳು ಮನೆಗೆ ಹೊರಟ್ಲು. ಮಳೆ ಬೇರೆ ಬರಂಗೆ ಆಗ್ಬಿಡ್ತು. ಸೊ ಹಾಗಾಗಿ ಹೊರಡ್ತೀನಕ್ಕ ಅಂಥೇಳಿ ಹೊರಟ್ಲ. ಪಾಪ ಅರ್ಧ ದಾರಿನಲ್ಲಿ ಮಳೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ನಾನು ಅದೇ ಹೇಳಿದೆ, ಅಂದರೆ ಒಂದು ಸ್ವಲ್ಪ ಮುಂದೆ ಹೋದಾಗಲೇ ಬಂದುಬಿಟ್ಟಿದ್ರೆ ಮಳೆ ಅಟ್ಲೀಸ್ಟ್ ರಿಟರ್ನ್ ಬಂದ್ಬಿಡ್ಬೋದಾಗಿತ್ತು. ಬಟ್ ಅವಳು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ಲಂತೆ, ಹಾಗಾಗಿ ಇದು ಮಾಡೋಕ್ಕಾಗಿಲ್ಲ, ಮಳೆಗೆ ಸಿಕ್ಕಾಕೊಂಡ್ಳು. ಸೊ ಅದಾದಮೇಲೆ ನನ್ನ friends ಬಂದರು. ಅಂಬುಜ ಅಂಥೇಳಿ ನನ್ನ ಸ್ಕೂಲ್ ಫ್ರೆಂಡ್. ಸೊ ಆ ಕುರುಬ್ರಳ್ಳಿನಲ್ಲೇ ಇದ್ದಿದ್ದು, ಬಟ್ ಮೀಟ್ ಆಗ್ತಾಯಿದ್ದು ತುಂಬ ರೇರು. ಜಾಸ್ತಿ ಪಂಕಜ ಪ್ರತಿಭಾ ಅಷ್ಟೇ ನೋಡಿರ್ತೀರ ವೀಡಿಯೋದಲ್ಲಿ. ಬಟ್ ಇವಳು ಇವಾಗ ನಮ್ಮನೆ ಹತ್ರನೇ ಮನೆ ಮಾಡ್ಕೊಂಡು ಬಂದಿದ್ಲು.
ಖುಷಿ ಆಯಿತು ನನಗೆ, ಅದಕ್ಕೆ ಇನ್ವೈಟ್ ಮಾಡಿದ್ದೆ. ಸೊ ಅವಳು ಕೂಡ ಬಂದು, ಅವಳು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಪಂಕಜ ಮತ್ತು ಪ್ರತಿಭಾ ಎಲ್ಲರೂ ಬರ್ತಾರೆ ಅಂತ ವೆಯ್ಟ್ ಮಾಡಿದ್ಲು. ಬಟ್ ಮಳೆ ಸ್ಟಾರ್ಟ್ ಆಗಿಬಿಡ್ತಾ, ಇವರು ಕೂಡ ಬರೋದು ಲೇಟ್ ಆಯಿತು. ನಾನು ದೇವ್ರ ಎತ್ತೋಣ ಬೇಡವೋ ಎತ್ತೋಣ ಬೇಡವೋ, ಮತ್ತೆ ಸಂಜೆ ಆಗಿಬಿಡ್ತು. ಮುಸ್ಸಂಜೆ ಟೈಮಲ್ಲಿ ಏನಪ್ಪ ಮಾಡೋದು ಅನ್ನೋ ಥರ ನಿಜ ಒಂಥರ ತಲೆ ಕೆಟ್ಟಂಗಾಯಿತು. ಬಿಡು, ಹೆಂಗೂ ಸಂಜೆಗೆ ಆರತಿ ಮಾಡಿಬಿಟ್ಟು ಬೆಳಗ್ಗೆಗೆ ಎತ್ತೋಣ ದೇವ್ರನ್ನ ಅಂತೇಳ್ಬಿಟ್ಟು ನಾವು ಸುಮ್ಮನೆ ಆಗಿಬಿಟ್ಟಿದ್ದೆ. ಇವರು ಕೂಡ ಬರ್ತೀನಿ ದೇವ್ರು ನೋಡಬೇಕು ಅಂತೆಲ್ಲ ಹೇಳಿದ್ರಲ್ಲ ಅಂತ. ಸೊ ಮಹರ್ಷಿ ಅಂಥೇಳಿ ಈ ಸಲ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಆಟ ಆಡ್ದ. ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಹೆದ್ರುಕೊಳ್ಳೋದು, ಒಂದು ಸ್ವಲ್ಪ ಅಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ಬಟ್ ಈ ಸಲ ಸ್ವಲ್ಪ ಖುಷಿ ಖುಷಿಯಾಗಿ ಆಟ ಆಡ್ತೀನಿ. ನನ್ನ ಮಗ ಅಂತೂ ಯಾವುದೇ ಮಗು ಬರಲಿ ಓಡೋಗಿ ಓಡೋಗಿ ಎತ್ಕೊಳಕ್ಕೆ ಹೋಗ್ತಾನೆ. ಫಸ್ಟು ಏನು ಗೊತ್ತಾ, ಸ್ವಲ್ಪ ಸ್ಪೇಸ್ ಕೊಡಬೇಕು ಆ ಮಕ್ಳುಗಳಿಗೆ, ಆಮೇಲೆ ಅವರು ಅಡ್ಜಸ್ಟ್ ಆಗ್ತಾರೆ ನಮ್ಮ ಮನೆಗೆ, ಅಡ್ಜಸ್ಟ್ ಆಗಿ ನಮ್ಮ ಜೊತೆಲಿ ಅಡ್ಜಸ್ಟ್ ಆಗಿ ಇದು ಮಾಡ್ತಾರೆ ಅಂತ. ಇನ್ನು ಅನಘ ಅಂತೂ ಅವಳು ಸ್ವಲ್ಪ ದೊಡ್ಡವಳಾಗಿದ್ದಾಳೆ ಇವಾಗ. ಅವಳಿಗೆ ಎಲ್ಲರೂ ನಾನು ಹೋಗಿ ಬರ್ತಾ ಇರ್ತೀನಲ್ವ, ಆಲ್ಮೋಸ್ಟ್ ಅವ್ರ ಮನೆಗೆ ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ. ಸೊ ಹಂಗಾಗಿ ಅವ್ನು ಅವಳಂತೂ ಚೆನ್ನಾಗಿ ಪರಿಚಯ ಇಟ್ಕೊಂಬಿಟ್ಟಿದ್ದಾಳೆ. ಶಿಶಿರಣ್ಣ ಶಿಶಿರಣ್ಣ ಅಂತಿರ್ತಾಳೆ. ಬಂದು ಅವತ್ತು ರಾಖಿ ಕಟ್ಟಿದ್ಲು ಬೆಳಗ್ಗೆಯಿಂದ. ನಿಜಕ್ಕೂ ನನ್ನ ಮಗ ತುಂಬಾ ಬೇಜಾರು ಮಾಡ್ಕೊಂಡಿದ್ದ. ಏನು ಮಾಡೋಕ್ಕಾಗಲ್ಲ, ಈಗ ಕಾಲ ಮಿಂಚಿ ಹೋಗಿದೆ ಬಿಡಪ್ಪ. ಯಾರು ಕಟ್ತಾರೆ ಅವ್ರಿಗೆ ಖುಷಿ ಖುಷಿಯಾಗಿ, ಯಾರು ವಿಶ್ ಮಾಡ್ತಾರೆ ಅವ್ರನ್ನ ಖುಷಿ ಖುಷಿಯಾಗಿ ಇದು ಮಾಡೋ ಅಂತ ನಮ್ಮ ಅಕ್ಕನ ಮಗಳು ಮೇಘನ ಮಾಡಿದ್ಲು. ಅಕ್ಕನ ಮಗಳು ಮೇಘನ ಅಂದರೆ ಈ ಮೇಘನಲ್ಲ, ನನ್ನ ಸ್ವಂತ ಅಕ್ಕನ ಮಗಳು ಮೇಘ. ಅವಳು ವಿಶ್ ಮಾಡಿದ್ಲ ಹ್ಯಾಪಿ ರಕ್ಷಾಬಂಧನ ಅಂತ. ಅಳೋದಿಕ್ಕೆ ಸ್ಟಾರ್ಟ್, ಒಂಥರ ಅಳು, ಕಣ್ಣಲ್ಲಿ ನೀರು ಬಂತು ಅವನಿಗೆ. ನನಗೆ ಮೇಘಕ್ಕ ವಿಶ್ ಮಾಡ್ತು ಖುಷಿ ಖುಷಿಯಾಗಿ ಅಂಥೇಳಿ. ಸೊ ಅದನ್ನು ಅವಳು ಮೆಸೇಜ್ ಕೂಡ ಮಾಡ್ದ, ವಾಯ್ಸ್ ಮೆಸೇಜ್ ಕೂಡ ಮಾಡ್ದ, ಅಕ್ಕ ತುಂಬ ಖುಷಿ ಆಯಿತು ನೀನು ನನಗೆ ವಿಶ್ ಮಾಡಿದ್ದು ಹ್ಯಾಪಿ ರಕ್ಷಾಬಂಧನ ಅಂಥೇಳಿ. ಮತ್ತು ರಾಣಿ ಕೂಡ ಮಿ ಕಮೆಂಟ್ ಹಾಕಿದ್ಲು, ಅವಳಿಗೂ ಕೂಡ ವಿಶ್ ಮಾಡ್ದ. ಅದಾದಮೇಲೆ ನಗ ಕೂಡ ಬಂದ್ಬಿಟ್ಟು ರಾಖಿ ಎಲ್ಲ ಕಟ್ಟಿದ್ರು. ಅವನ ಪಾಕೆಟ್ ಮನಿ ಏನಿತ್ತು ಅದರಲ್ಲಿ ಫಿಫ್ಟಿ ರುಪೀಸ್ ಎತ್ಕೊಟ್ಟ, ಖುಷಿ ಆಯಿತು ನನಗೆ. ಸೊ ಅಷ್ಟು ಅವನಿಗೆ ಬಂದಿದೆ ಮನಸ್ಸಿಗೆ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ಅವ್ರಿಗೂ ಕೂಡ ಊಟ ಎಲ್ಲ ಕೊಟ್ಬಿಟ್ಟು ಒಬ್ಬಟ್ಟೆಲ್ಲ ಮಾಡಿದೆ. ಮತ್ತು ಅವ್ರಿಗೆಲ್ಲ ಊಟ ಕೊಟ್ಬಿಟ್ಟು ಆಮೇಲೆ ಪಾಪ ತುಂಬ ಲೇಟಾಗಿಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಟೆನ್ನು ಟೆನ್ ತರ್ಟಿ ಅಂದರೆ ಏನು ಗೊತ್ತಾ, ಬರೋದು ಕ ಮನೆಗೆ ಬರೋಕೆ ಹತ್ರನೇ, ಬಟ್ ಕ್ಯಾಬ್ ಏನಿದೆ ಅಲ್ವ ಅದು ಬುಕ್ ಆಗ್ತಾ ಇರಲಿಲ್ಲ. ಆ ಕಡೆಯಿಂದ ಬರುವಾಗಲೂ ಒನ್ ಅವರ್ ಲೇಟ್ ಆಗಿಬಿಡ್ತು, ಈ ಕಡೆಯಿಂದ ಹೋಗುವಾಗಲೂ ಕ್ಯಾಬ್ ಬುಕ್ ಆಗೋದು ಲೇಟ್ ಆಯಿತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿತ್ತು, ಪರವಾಗಿಲ್ಲ, ಆದರೂ ಸೇಫಾಗಿ ಅವ್ರು ಹೋಗಿ ಮನೆಗೆ ಸೇರಿಕೊಂಡ್ರು, ಅದೇ ಒಂದು ಖುಷಿ. ಸೊ ಎಲ್ಲರೂ ನಾನು ಯಾರ್ಯಾರನ್ನೆಲ್ಲ ಕರೆದಿದ್ದೆ ಅವರೆಲ್ಲರೂ ಬಂದಿದ್ರು. ಇನ್ನೊಬ್ಳು ಫ್ರೆಂಡು ಸುಜಾತ ಮಿಸ್ ಆಯಿತು, ಅವಳು ಬರ್ತೀನಿ ಬರ್ತೀನಿ ಅಂತ ಬಂದಿಲ್ಲ, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾರ್ಯಾರೆಲ್ಲ ಬಂದ್ರಲ್ಲ ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಹಬ್ಬದ ದಿನ ಬಂದು ಈ ಥರ ನೋಡಿಕೊಂಡು ನಾ ಏನೋ ಮಾಡಿದ್ದೀನೋ ಒಂದಿಷ್ಟು ತಿಂದ್ಕೊಂಡು ಹೋದರೆ ನಮಗೂ ಕೂಡ ಖುಷಿನೇ. ಮಕ್ಕಳೆಲ್ಲ ಮನೆಗೆ ಬಂದು ಆಟ ಆಡಿಕೊಂಡು ಹೋದರು, ಅದೊಂಥರ ಖುಷಿ ಆಯಿತು ನನಗೆ.
ಸೊ ಅದಾದಮೇಲೆ ಅವರು ಹೊರಟ ಮೇಲೂ ಕೂಡ ನಾನು ದೇವ್ರಿಗೆ ಸುಮ್ಮನೆ ಹಾಗೆ ಆರತಿ ಮಾಡಿಬಿಟ್ಟು ನೆಕ್ಸ್ಟ್ ಡೇನೇ ನಾನು ದೇವರನ್ನು ಕದಲಿಸೋಣ ಅಂತ ಸುಮ್ಮನೆ ಆಗಿಬಿಟ್ಟೆ. ಮೂರು ದಿನ ಆಗುತ್ತೆ ಹೇಗೂ ಅಂಥೇಳಿ. ನೆಕ್ಸ್ಟ್ ಡೇ ಬೇರೆ ನಾವು ಅತ್ತೆ ಮಾವ ಮನೆಗೆ ಕೂಡ ಹೋಗಬೇಕಾಗಿತ್ತು. ಏಕೆ ಅಂದರೆ ಅಲ್ಲಿ ಶ್ರಾವಣ ಮಾಡ್ತಾಯಿದ್ರು, ಅತ್ತೆ ಮಾವ ಮನೆ ಅಕ್ಕ ಭಾವ ಮನೆಯಲ್ಲಿ ಶ್ರಾವಣ ಮಾಡ್ತಾರೆ. ಸೊ ಅಲ್ಲಿ ನಾನ್ ವೆಜ್ ಮಾಡ್ತಾರಲ್ವ, ನನಗೇನೆಂದರೆ ಈಗ ಲಕ್ಷ್ಮೀದೇನಿದೆ ಅದೆಲ್ಲ ಆದಷ್ಟು ಎತ್ತಿಟ್ಬಿಟ್ಟು ಹೋಗ್ಬಿಡ್ಬೇಕು ಅಷ್ಟೇ ಇತ್ತು ನನ್ನ ತಲೆಯಲ್ಲಿ. ಇನ್ನು ನಾನ್ ವೆಜ್ ಎಲ್ಲ ತಿಂದು ಬಂದುಬಿಟ್ರೆ ನನಗೆ ಅದೆಲ್ಲ ಮುಟ್ಟೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅಂದರೆ ನನ್ನ ಮಗನಿಗೆಲ್ಲ ಹೇಳಿದರೆ ಅವನೇನು ಆ ಕಡೆ ಎಲ್ಲ ಹೋಗಲ್ಲ, ಮುಟ್ಟಲ್ಲ, ಇದು ಮಾಡಲ್ಲ. ಬಟ್ ನನಗೆ ಆದರೂ ಭಯನೇ, ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೇವ್ರನ್ನೆಲ್ಲ ಎತ್ತಿಟ್ಬಿಟ್ಟು ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡೆ. ನನ್ನ ಮಗ ಅಂತೂ ಫುಲ್ಲು ಜೋರಾಗಿ ಹಾಡೆಲ್ಲ ಹಾಕಿ ಮಕ್ಳಿಗೆ ಆಟ ಆಡಿಸ್ತಾ ಇದ್ದ. ಆ ಮಕ್ಕಳು ಅಷ್ಟೇ ಅಷ್ಟೇ ಹಾಡಿಗೆ ಡ್ಯಾನ್ಸ್ ಮಾಡ್ಕೊಂಡು ಇದು ಮಾಡಿಕೊಂಡು ಒಂಥರ ಎಂಜಾಯ್ ಮಾಡ್ತಾಯಿದ್ರು. ಸೊ ಸ್ಟಾರ್ಟಿಂಗ್ ಬಂದಾಗ ಒಂದು ಸ್ವಲ್ಪ ಶೈ ಇತ್ತು, ಆಮೇಲೆ ಆಮೇಲೆ ಚೆನ್ನಾಗಿ ಮನೆಯವ್ರ ಜೊತೆ ಎಲ್ಲ ಹೊಂದ್ಕೊಂಡು ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ದ. ನಾವಂತೂ ಚಿಟ್ಚಾಟ್ ಮಾಡ್ತಾಯಿದ್ವಿ. ಗಾಡಿ ಕೂಡ ಬುಕ್ಕೇ ಆಗ್ತಾಯಿರ್ಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತಾ ಹೊರಗಡೆ, ಗಾಡಿ ಬುಕ್ಕೇ ಆಗ್ತಾಯಿರ್ಲಿಲ್ಲ. ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಗಾಡಿ ಬುಕ್ ಮಾಡೋದಕ್ಕೆ ವೆಯ್ಟ್ ಮಾಡಿದಂಥದ್ದು. ನನಗೆ ಭಯ ಏನಂದರೆ ಇಬ್ಬರೇ ಹೋಗ್ತಾ ಇದ್ದಾರಲ್ವ ಸಂಜೆ ನೈಟ್ ಟೈಮು, ಹೆಂಗಪ್ಪ ಏನಪ್ಪ ಅಂತ ಅನ್ನಿಸ್ತಾ ಇತ್ತು. ಬಟ್ ಅವರು ಕ್ಯಾಬ್ ಬುಕ್ ಮಾಡ್ತಾಯಿದ್ದಿದ್ದು ಕಾರಲ್ಲಲ್ವ, ಸೊ ಅದೊಂದು ಸಮಾಧಾನ ಇತ್ತು. ಹಂಗೂ ಏನಾದರೂ ಬುಕ್ ಆಗಿಲ್ಲ ಅಂದರೆ ಅತ್ತಾಗ ಇಲ್ಲೇ ಇದ್ಬಿಡಿ, ಬೆಳಗ್ಗೆಗೆ ಬೇಕಾದ್ರೆ ಬುಕ್ ಮಾಡಿಕೊಂಡು ತಿಂಡಿ ಗಿಂಡಿ ತಿಂದ್ಬಿಟ್ಟು ಹೊರಡು ಹೊರಟೋರಂತೆ ಅಂತ. ಸೊ ಅವ್ರು ಇಲ್ಲ, ಮನೆಯಲ್ಲಂತೂ ಮೇಲಿಂದ ಮೇಲೆ ಫೋನ್ ಬರ್ತಾನೆ ಇತ್ತು, ಇನ್ನೂ ಹೊರಟಿಲ್ಲ ಹೊರಟಿಲ್ಲ ಅಂತ. ಕಡೆಗೆ ಯಾವುದೋ ಒಂದು ಕ್ಯಾಬ್ ಕೂಡ ಬುಕ್ ಆಯಿತು. ಸೊ ಅವರು ಒಳ್ಳೆ ಡ್ರೈವರು, ಚೆನ್ನಾಗಿ ಅಂದರೆ ಬರುವಾಗ ಎಷ್ಟು ಒನ್ ಅವರೇನೋ ಆಯಿತು ಅವರು ನಮ್ಮ ಮನೆಗೆ ಬರೋಕೆ ತೊಗೊಳೋದು ತೊಗೊಂಡಿದ್ದು. ಅರ್ಧ ಗಂಟೆ ದಾರೀಲಿ ಒನ್ ಅವರ್ ಬಂದಿದ್ದಾರೆ. ಹೋಗುವಾಗ ಕರೆಕ್ಟು ಒಂದು ತರ್ಟಿ ಮಿನಿಟ್ಸ್ ಒಳಗಡೆ ಅವ್ರ ಮನೆಯಲ್ಲಿ ಇದ್ದರು. ಕಾಲ್ ಮಾಡಿದ್ರು, ಹಿಂಗೆ ತಲುಪಿದ್ದೀವಿ ಅಂತ. ಖುಷಿ ಆಯಿತು, ಬೇಗ ತಲುಪಿದ್ದಾರಲ್ಲ, ಸೇಫಾಗಿ ತಲುಪಿದ್ದಾರಲ್ಲ ಅಂಥೇಳಿ ಖುಷಿ ಆಯಿತು. ಅವರು ಕೂಡ ಹೋದ್ಮೇಲೆ ನಾನು ಮತ್ತು ನಾವೆಲ್ಲ ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ದೇವರನ್ನ ಆರತಿ ಮಾಡಿಬಿಟ್ಟು ನಾನು ಆಮೇಲೆ ಯೋಚನೆ ಮಾಡಿದೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಕದಲಿಸಿದ್ರೆ ಮತ್ತೆ ನೈವೇದ್ಯ ಎಲ್ಲ ಇಟ್ಬಿಟ್ಟೆ ಮಾಡಬೇಕಾಗುತ್ತೆ ಪೂಜೆ, ಮತ್ತು ನನಗೆ ಅಲ್ಲಿ ಹೋಗೋದಕ್ಕೂ ಕೂಡ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲ ಇವಾಗಲೇ ಆರತಿ ಮಾಡಿಬಿಟ್ಟು, ಹೇಗೂ ಈಗ ಶುಕ್ರವಾರನೇ ಆಗಿದ್ದರೂ ನಾವು ನೈಟ್ ಟೈಮೇ ಕದಲಿಸ್ತಾ ಇದ್ವಲ್ವ, ಸೊ ಹಾಗೆ ಇವತ್ತು ಕೂಡ ನಾನು ಕದಲಿಸೋಣ ಅಂಥೇಳಿ ನೈಟೇ ನಾನು ದೇವರನ್ನು ದೇವರಿಗೆ ಆರತಿ ಎಲ್ಲ ಮಾಡಿಬಿಟ್ಟು ಕದಲಿಸ್ದೆ ನಾನು. ಹಂಗೆ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ನಾನು ನಿಜ ಅದು ಮರ್ತೇ ಬಿಟ್ಟಿದ್ದೀನಿ. ಒನ್ ವೀಕ್ ಆಯ್ತಲ್ಲ ಇದೆಲ್ಲ ಆಗಿ ಮರ್ತೇ ಬಿಟ್ಟು ನಾನು ಏನು ಮಾಡಿದ್ದೆ ಅನ್ನೋದೇ ಮರ್ತೋಗಿತ್ತು. ಜಸ್ಟ್ ಇವಾಗ ವೀಡಿಯೋ ನೋಡಿ ಗೊತ್ತಾಗ್ತಾಯಿದೆ ನನಗೆ ಏನು ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ ಅಂಥೇಳಿ.
ಸೊ ಹೋದ್ಮೇಲೆ ಆರತಿ ಮಾಡಿಬಿಟ್ಟು ದೇವರನ್ನು ಕದಲಿಸಿ, ಮತ್ತು ಅದನ್ನೆಲ್ಲ ಏನೂ ಎತ್ತಲಿಲ್ಲ, ಬೆಳಿಗ್ಗೆನೇ ಎತ್ತೋಣ ಅಂದ್ಬಿಟ್ಟು. ಮತ್ತು ದೀಪ ಬೆಳಗುವಾಗ ಕೂಡ ದೇವರನ್ನು ಎತ್ತಬಾರ್ದು ಅಂತಾರೆ. ಸೊ ಹಾಗಾಗಿ ದೀಪ ಎಲ್ಲ ಬೆಳಗಿದ ಮೇಲೆ ನಾನು ಎತ್ತೋಣ ಅಂತ ಹೇಳಿಬಿಟ್ಟು ಜಸ್ಟ್ ಆರತಿ ಮಾಡಿಬಿಟ್ಟು ದೇವರನ್ನು ಕದಲಿಸ್ದೆ ಅಷ್ಟೇ. ಕದಲಿಸ್ಬಿಟ್ಟು ಪೂಜೆನ ಸಂಪೂರ್ಣ ಮಾಡಿದೆ. ಆಮೇಲೂ ಕೂಡ ನನಗೆ ಅವತ್ತಿನ ದಿನವೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ನನಗೆ. ಹಿಂದಿನ ದಿನ ಏನು ಅಡುಗೆ ಒಬ್ಬಟ್ಟೆಲ್ಲ ಮಾಡಿರ್ಲಿಲ್ವಲ್ಲ, ಸೊ ಅವತ್ತಿನ ದಿನ ಎಲ್ಲ ಮಾಡಿದ್ನಲ್ವ, ಅದು ಸ್ವಲ್ಪ ಟಯರ್ಡ್ ಇತ್ತು. ಅಂದರೆ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾಯಿತ್ತು. ಜೊತೆಗೆ ಕೋಲ್ಡ್ ಬೇರೆ ಆಗಿಬಿಟ್ಟಿತ್ತ, ಫೀವರ್ ಬೇರೆ ಇತ್ತು ಲೈಟಾಗಿ ನನಗೆ. ಸೊ ಹಾಗಾಗಿ ಹೊರಟಿದ ತಕ್ಷಣ ನಾನು ಆರತಿ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ದೇವರನ್ನು ಕದಲಿಸಿ ಬೇಗನೆ ಮಲ್ಕೊಂಡಿದ್ದಾಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಎದ್ಬಿಟ್ಟು ದೇವ್ರನ್ನೆಲ್ಲ ತೆಗೆದಿದ್ದು, ಅದನ್ನೆಲ್ಲ ತೆಗೆದು ಮತ್ತು ನಾನು ಬ್ಯಾಕ್ ಡ್ರಾಪೆಲ್ಲ ಏನೂ ತೆಗಿಲಿಲ್ಲ, ಹಾಗೆ ಹೊರಟ್ಬಿಟ್ಟೆ ನಾನು ಅತ್ತೆ ಮಾವ ಮನೆಗೆ. ಸೊ ಅದನ್ನು ನಾನು ಬ್ಯಾಕ್ ಡ್ರಾಪ್ ತೆಗೆಯುವಾಗ ಒಂದಿಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವ ರೀತಿ ನಾನು ಬ್ಯಾಕ್ ಡ್ರಾಪ್ನ ಮಾಡಿದ್ದೀನಿ ಅಂತೇಳಿ ಅದನ್ನು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಇನ್ನು ನೆಕ್ಸ್ಟ್ ಅಂದರೆ ಒಂದು ಇನ್ನು ಸೆಕೆಂಡ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಇದಿಷ್ಟು ಆಗಿತ್ತು ನಮ್ಮನೆ varamahalakshmi ಹಬ್ಬದ vlog. ಈ vlog ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ತ್ರೀ ಕೆ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.